ಇತಿಹಾಸದ ಪುಟಗಳನ್ನೊಮ್ಮೆ ತಿರುವಿ ಹಾಕಿದರೆ ಕೆಲವು ಯುದ್ಧಗಳು ಹಾಗೆಯೇ ಕಣ್ಣಿಗೆ ರಾಚ್ತವೆ. ಅಂಥದ್ದೇ ಒಂದು ಮಹಾಸಂಗ್ರಾಮದ ಕಥೆ ಇದು. ಕದಂಬ ಸಾಮ್ರಾಜ್ಯದ ದಿಕ್ಕನ್ನೇ ಬದಲಿಸಿದ ಆ ಯುದ್ಧ, ಅದೇ ಕದಳಿಯ ಮಹಾಯುದ್ಧ. ನಾವು ಹಿಂದಿನ ಭಾಗದಲ್ಲಿ ನೋಡಿದ ಹಾಗೆ ಕೃಷ್ಣವರ್ಮ ಅಂದ್ರೆ ಸುಮ್ನೆ ಅಲ್ಲ. ಆ ಕಾಲದ ಬಲಿಷ್ಠ ಪಲ್ಲವರನ್ನೇ ಮಣಿಸಿ ಇಡೀ ದಕ್ಷಿಣ ಭಾರತಕ್ಕೆ ಒಬ್ಬನೇ ರಕ್ಷಕನಾಗಿ ನಿಂತಿದ್ದ. ಅವನ ಹೆಸರು ಎಲ್ಲೆಲ್ಲೂ ಮಾರ್ದನಿಸ್ತಿತ್ತು. ಆದ್ರೆ ಕತೆ ಇಷ್ಟಿಗೆ ಮುಗ್ದಿರ್ಲಿಲ್ಲ. ವಿಧಿ ಸುಲಭವಾಗಿ ಏನೂ ಕೊಡೋದಿಲ್ಲ ಅಲ್ವಾ? ಹೌದು, ಒಂದು ಯುದ್ಧವನ್ನಂತೂ ಗೆದ್ದಿದ್ದ. ಆದ್ರೆ ಅವನಿಗೆ, ಅವನ ಸಾಮ್ರಾಜ್ಯಕ್ಕೆ, ಅವನ ಜನರಿಗೆ ಅಸ್ಲಿ ಪರೀಕ್ಷೆ ಇನ್ನೂ ಕಾದಿತ್ತು. ಸರಿ, ಪಲ್ಲವರ ಕಥೆ ಮುಗೀತು. ಆದ್ರೆ ರಾಜಕೀಯದಲ್ಲಿ ಒಂದು ಜಾಗ ಖಾಲಿ ಆದರೆ ಅದನ್ನ ತುಂಬೋಕೆ ಇನ್ನೊಂದು ಶಕ್ತಿ ಬಂದೇ ಬರುತ್ತೆ. ಇಲ್ಲೂ ಹಾಗೆ ಆಯಿತು. ಪಲ್ಲವರನ್ನಂತೂ ಧೂಳಿಪಟ ಮಾಡಲಾಗಿತ್ತು. ಆದ್ರೆ ಆ ಸೋಲಿನ ಬೂದಿಯಿಂದಲೇ ಇನ್ನೊಂದು ದೊಡ್ಡ ಶಕ್ತಿ ಎದ್ದು ನಿಂತಿತ್ತು. ಅವರೇ ಗಂಗರು. ಕದಂಬರಿಗೆ ನೇರವಾಗಿ ಸವಾಲಾಕೋಕೆ, ಅವರ ಜೊತೆ ಸೆಣಸಾಡೋಕೆ ಸಿದ್ಧರಾಗಿದ್ದ ಪ್ರಬಲ ಎದುರಾಳಿಗಳು. ಯುದ್ಧದ ಸಮಯ ಬಂದೇ ಬಿಟ್ಟು ಕಹಳೆ ಮೊಳಗೇ ಹೋಯಿತು. ಕದಳಿಯ ವಿಶಾಲವಾದ ಬಯಲಿನಲ್ಲಿ ನೋಡಕ್ಕೆ ಒಂದು ಸಾಗರದ ಹಾಗೆ ಗಂಗರ ಸೈನ್ಯ ಬಂದು ನಿಂತಿದೆ. ಅವರ ಒಂದೇ ಗುರಿ, ಕದಂಬರ ಸರ್ವನಾಶ. ಈ ಯುದ್ಧ ಇದು ಕೇವಲ ಒಂದಿಷ್ಟು ಜಾಗಕ್ಕೋ ರಾಜ್ಯಕ್ಕೋ ನಡೀತಿದ್ದ ಯುದ್ಧ ಅಲ್ಲ. ಅದಕ್ಕೂ ಮಿಗಿಲಾದ ಒಂದು ಕಾರಣವಿತ್ತು. ಇದು ಗೌರವದ ಹೋರಾಟವಾಗಿತ್ತು. ಆವಾಗ್ಲೇ ಕೃಷ್ಣವರ್ಮನಿಗೆ ಅರ್ಥವಾಗಿದ್ದು, ಇದು ಕೇವಲ ರಾಜರ ನಡುವಿನ ಯುದ್ಧ ಅಲ್ಲ, ಇದು ಇಡೀ ಕನ್ನಡ ನಾಡಿನ ಅಸ್ಮಿತೆಯ ಪ್ರಶ್ನೆ, ನಮ್ಮ ಜನರ ಗೌರವದ ಪ್ರಶ್ನೆ. ಈ ಒಂದು ಮಾತು ಸಾಕಿತ್ತು ನೋಡಿ, ಇಡೀ ಸೈನ್ಯದಲ್ಲಿ ಮಿಂಚಿನ ಸಂಚಾರವಾದ ಹಾಗಾಯಿತು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ನಾವು ಗಮನಿಸಬೇಕು. ಒಂದು ಕಡೆ ಗಂಗರ ಸೈನ್ಯ ಸಂಖ್ಯೆಯಲ್ಲಿ ತುಂಬಾನೇ ದೊಡ್ಡದಿತ್ತು. ಆದ್ರೆ ಇನ್ನೊಂದು ಕಡೆ ಕದಂಬರ ಸೈನ್ಯದ ಸ್ಥೈರ್ಯ, ಅವರ ಜೋಶ್ ಇದೆಯಲ್ಲ, ಅದು ಆಕಾಶ ಮುಟ್ಟಿತ್ತು. ಅಕ್ಷರಶಃ ಇದು ಬರೀ ಸೈನ್ಯಗಳ ನಡುವಿನ ಯುದ್ಧವಾಗಿರಲಿಲ್ಲ, ಇದು ಶಕ್ತಿ ಮತ್ತು ಸ್ಥೈರ್ಯದ ನಡುವಿನ ಹೋರಾಟ. ಆ ಕ್ಷಣ ಬಂದೇ ಬಿಟ್ಟು, ಇತಿಹಾಸದ ದಿಕ್ಕನ್ನೇ ಬದಲಿಸುವಂತಹ ಒಂದು ಘಳಿಗೆ. ಹೌದು, ಕದಳಿಯ ನೆಲದಲ್ಲಿ ಅಂದು ಇತಿಹಾಸದ ಒಂದು ಹೊಸ ಅಧ್ಯಾಯ ಶುರುವಾಗಿತ್ತು. ಅದು ಬರೀ ಸೈನಿಕರ ಹೊಡೆದಾಟ ಆಗಿರ್ಲಿಲ್ಲ, ಅದು ಎರಡು ದೊಡ್ಡ ಸಾಮ್ರಾಜ್ಯಗಳ ನಡುವಿನ ಘರ್ಷಣೆ, ಇಬ್ಬರು ಮಹಾನ್ ಯೋಧರ ಅಹಂಕಾರದ ಸೆಣಸಾಟ. ವಾತಾವರಣವಂತೂ ಪೂರ್ತಿ ಯುದ್ಧದ ಕಾರ್ಮೋಡದಿಂದ ತುಂಬಿಲ್ಹೋಗಿತ್ತು. ಒಂದು ಕ್ಷಣ ಊಹಿಸ್ಕೊಳ್ಳಿ, ಆನೆಗಳ ಘೀಳು, ಕುದುರೆಗಳ ಕೆನೆತ, ಸೈನಿಕರ ಆರ್ಭಟ, ಖಡ್ಗಗಳು ಒಂದಕ್ಕೊಂದು ಬಡಿದಾಗ ಬರುವ ಶಬ್ದ, ಇಡೀ ಕಡಲಿಯ ನೆಲವೇ ಈ ಶಬ್ದಗಳಿಂದ ನಡುಗಿ ಹೋಗ್ತಿತ್ತು. ಬಹುಶಃ ಇತಿಹಾಸದಲ್ಲಿ ಇಂಥ ಒಂದು ಮಹಾಸಂಗ್ರಾಮ ನಡೆದಿರಲಿಲ್ವೇನೋ. ಹಾಗಾದ್ರೆ ಇಂಥ ದೊಡ್ಡ ಯುದ್ಧದಲ್ಲಿ ಕೃಷ್ಣವರ್ಮ ಗೆದ್ದಿದ್ ಹೇಗೆ? ಅವನ ಗೆಲುವಿನ ಹಿಂದೆ ಮೂರು ಮುಖ್ಯ ಕಾರಣಗಳಿದ್ವು. ಒಂದು, ಅವನ ಅದ್ಭುತವಾದ ತಂತ್ರಗಾರಿಕೆ, ದೊಡ್ಡ ಸೈನ್ಯವನ್ನ ಹೇಗೆ ಕನ್ಫ್ಯೂಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದು. ಎರಡು, ಅವನ ಧೈರ್ಯ, ತಾನೇ ಮುಂದೆ ನಿಂತು ಸೈನ್ಯವನ್ನ ಮುನ್ನಡೆಸಿದ್ದು. ಮತ್ತು ಮೂರು, ಅವನ ಪರಾಕ್ರಮ. ಈ ಮೂರೂ ಸೇರಿ ಕದಂಬರಿಗೆ ಗೆಲುವಿನ ಮಾಲೆ ಹಾಕಿದ್ವು. ಕೊನೆಗೂ ಏನಾಯಿತು ಅಂದ್ರೆ, ಕೃಷ್ಣವರ್ಮನ ನಾಯಕತ್ವದ ಮುಂದೆ ಗಂಗರ ಆ ಬೃಹತ್ ಸೈನ್ಯ ಸಂಪೂರ್ಣವಾಗಿ ಮಂಡಿಯೂರಿತು.
ಕದಳಿಯ ನೆಲದ ಮೇಲೆ ಕದಂಬರ ವಿಜಯದ ಬಾವುಟ ಹೆಮ್ಮೆಯಿಂದ ಹಾರಾಡಿತು. ಆದರೆ ಆ ಗೆಲುವು ಕೇವಲ ಒಂದು ಯುದ್ಧದ ಅಂತ್ಯ ಆಗಿರಲಿಲ್ಲ. ಅಲ್ಲ, ಅದು ಒಂದು ಹೊಸ ಯುಗದ ಆರಂಭ, ಒಂದು ಸುವರ್ಣ ಯುಗದ ಆರಂಭ. ನೋಡಿ, ಕದಳಿಯ ಆ ಒಂದು ಗೆಲುವು ಕದಂಬ ಸಾಮ್ರಾಜ್ಯಕ್ಕೆ ಒಂದು ಹೊಸ ಸುವರ್ಣ ಯುಗದ ಬಾಗಿಲನ್ನೇ ತೆರೆದುಬಿಟ್ಟು. ಎಲ್ಲೆಲ್ಲೋ ಸಮೃದ್ಧಿ, ಜನರೆಲ್ಲ ಖುಷಿ. ಇನ್ನು ಕೃಷ್ಣವರ್ಮನ ಕಥೆ ಕೇಳಬೇಕಾ? ಅವನು ಇಡೀ ಕನ್ನಡ ನಾಡಿಗೆ ಒಂದು ರಕ್ಷಾ ಕವಚದ ಹಾಗೆ ಚರಿತ್ರೆಯಲ್ಲಿ ಅಜರಾಮರನಾಗಿ ಉಳಿದುಬಿಟ್ಟ. ಆದ್ರೆ ನಿಮ್ಗೊತ್ತಲ್ಲ, ಇತಿಹಾಸದ ಕಥೆಗಳು ಸಿನಿಮಾದ ಹಾಗೆ ಹ್ಯಾಪಿ ಎಂಡಿಂಗ್ ಅಂತ ಮುಗಿಯೋದಿಲ್ಲ. ಪ್ರತಿಯೊಂದು ಬೆಳಕಿನ ಹಿಂದೆ ಒಂದು ನೆರಳು ಇದ್ದೇ ಇರುತ್ತೆ. ಕದಂಬ ಸಾಮ್ರಾಜ್ಯ ವಿಜಯದ ಸಂಭ್ರಮದಲ್ಲಿ ಮುಳುಗಿದ್ದಾಗ ಯಾರಿಗೂ ಗೊತ್ತಾಗದ ಹಾಗೆ ಒಂದು ಹೊಸ ಅಪಾಯ ನಿಧಾನವಾಗಿ ಚಿಗುರೊಡೆಯುತ್ತಿತ್ತು. ದೂರದಲ್ಲಿ ಎಲ್ಲೋ ಒಂದು ಕಡೆ ಆ ನೆರಳಿನ ಹಿಂದೆ ಒಬ್ಬ ಭಯಂಕರ ಶತ್ರು ಒಳಿಂಚ್ಕೊಂಡು ಕದಂಬರ ಪ್ರತಿಯೊಂದು ನಡೆಯನ್ನು ಗಮನಿಸ್ತಿದ್ದ. ಅವನು ಕಾಯ್ತಿದ್ದ ತನ್ನ ಸಮಯಕ್ಕಾಗಿ. ಹಾಗಾದ್ರೆ ಯಾರೂ ಆ ನಿಗೂಢ ಶತ್ರು? ಕದಂಬರ ಮುಂದಿನ ದೊಡ್ಡ ಸವಾಲು ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ಭಾಗದಲ್ಲಿ ಸಿಗಲಿದೆ.
ಏಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.